ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪ್ರಸ್ತಾವ ಮಾಡುವಂಥದ್ದು ಇಂಪಾರ್ಟೆನ್ಸ್ ಇರೋದ್ರಿಂದ ಮಾಡ್ತಾ ಇದ್ದೀನಿ ಅಷ್ಟೇ. ದಯ
ಪ್ರಸ್ತಾಪ ಮಾಡೋದ್ರೊಳಗಾಗಿ ಸಿಕ್ಸ್ಟಿ ನೈನ್ ಕನ್ವರ್ಟ್
ಅಲ್ಲ,
ಅಲ್ಲ, ಅವ್ರ ನಂಬಿಕೆ
ಅಂತ
ನಾನು ಹೇಳ್ದೆ ಅವ್ರು ಮತ್ತೆ ಮಾ ಅದಕ್ಕಾಗಿ
ವಿಶ್ವ ವಿಶ್ವಾಸ ಇದೆ, ಕೊಟ್ಬಿಟ್ಟಿದ್ದಾರೆ ಅವ್ರು ಬಿಡಿ, ವಿಶ್ವಾಸ
ಅವ್ರು
ಸಿಕ್ಸ್ ಮತ್ತೆ ಮತ್ತೆ
ಇದೆ, ಕೊಟ್ಟಿದ್ದಾರೆ.
ಮಾತಾಡಿದ್ರ ಮೇಲೆ ತಾವು ಹೇಳಿ.
ಮಾತಾಡಿ ಅಂತ ಹೇಳುದು ನಾನು.
ಸ್ವಾಗತ ಮಾಡೋಣ, ಸ್ವಾಗತ ಮಾಡೋಣ, ಕೊಟ್ಟವರಲ್ಲ, ಅದಕ್ಕೆ ಧನ್ಯವಾದಗಳು.
ಅಲ್ಲ, ಬೇಗ ನಾನು let not time ವೇಸ್ಟ್ ಆಗುದು ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಈ ಸರ್ಕಾರ ಬಂದ ಮೇಲೆ ಯಾಕೋ ಈ ಸರ್ಕಾರಕ್ಕೂ ಕಾನೂನು ಸುವ್ಯವಸ್ಥೆಗೂ ಅದೇನೋ ಅಜಗಜಾಂತರ ವ್ಯತ್ಯಾಸ ಕಾಣ್ತಾ ಇದೆ. ತಾಳನೂ ಇಲ್ಲ, ಮೇಳನೂ ಇಲ್ಲ. ಆ ಪರಿಸ್ಥಿತಿಯಲ್ಲಿ ನಮ್ಮ ಗೃಹ ಸಚಿವರ ಖಾತೆಗೆ ಯಾರ್ಯಾರು ನಿರ್ವಹಿಸ್ತಾರೋ ಯಾರ್ಯಾರು ನೋಡ್ತಾರೋ ಗೊತ್ತೇ ಇಲ್ಲ, ಆ ಸ್ಥಿತಿ ಆಗಿದೆ. ಅವರವ್ರ ಮಂತ್ರಿಗಳು ಅಲ್ಲ, ಜಿಲ್ಲಾ ಮಂತ್ರಿಗಳು ಅವರವರೇ ಆ ಗೃಹ ಸ ಗೃಹ ಇಲಾಖೆಯನ್ನ ನಿಭಾಯಿಸ್ತಾ ಇರೋದು ನಾವು ನೋಡ್ತಾ ಇದ್ದೀರಿ. ಸನ್ಮಾನ್ಯ ಅಧ್ಯಕ್ಷರೇ, ನಾವೆಲ್ಲರೂ ಕೂಡ ತಲೆ ತಗ್ಗಿಸುವಂತ ಘಟನೆ ನಮ್ಮ ಇಲ್ಲಿಂದ ಬೆಂಗಳೂರಿಂದ ಒಂದು ಅರವತ್ತು ಕಿಲೋಮೀಟರ್ ಇರುವಂತ ರಾಮನಗರದಲ್ಲೂ ಒಂದು ಘಟನೆ ನಡೆದಿದೆ. ರಾಮನಗರ ರಾಮನಗರ ನಿಮ್ಗೆಲ್ಲ ಗೊತ್ತಿದೆ, ಬಹಳ ಫೇಮಸ್, ಶೋಲೆ ಅಂತ ಫಿಲಂ ಎಲ್ಲ ಬಂದಿತ್ತು. ಕೈಗಾರಿಕೆಗಳು, ಹೆಚ್ಚಿನ ಕೈಗಾರಿಕೆಗಳಿರುವಂತ ಪ್ರದೇಶ. ಮತ್ತೆ ಬೇರೆ ಬೇರೆ ವಿದೇಶದಿಂದ ಬಂದಂತ ಗಣ್ಯರು ಕೂಡ ಆ ಆ ಭಾಗದಲ್ಲಿ ಹೋಗ್ತಾ ಇದ್ದಾರೆ. ಅಧ್ಯಕ್ಷರೇ, ನಾವು ತಲೆ ತಗ್ಸೋ ಘಟನೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ಆ ಆ ಬಿಡದಿಯಲ್ಲಿ ಆ ಬಿಡದಿಯ ಟಯೋಟಾ ಒಂದು ಕಂಪನಿ ಏನಿದೆ, ಆ ಟಯೋಟಾ ಕಂಪನಿಯ ಗೋಡೆಗಳ ಮೇಲೆ ಟಯೋಟಾ ಕಂಪನಿಯ ಗೋಡೆಗಳ ಮೇಲೆ ಯಾವ ರೀತಿ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಬರೆದಿರುವಂಥದ್ದು, ಪೂರ್ತಿ ಒಂದಲ್ಲ ಐದಾರು ಗೋಡೆಗಳ ಮೇಲೆ ಬರೆದಿದ್ದಾರೆ ಪಾಕಿಸ್ತಾನ ಜಿಂದಾಬಾದ್ ಅಂತ. ಅಧ್ಯಕ್ಷರೇ, ನಾನು ಇನ್ನೊಂದು ಪದ ಹೇಳ್ಬೇಕೋ ಗೊತ್ತಿಲ್ಲ, ಕನ್ನಡದ ಬಗ್ಗೆ ಅವರು ಒಂದು ಪದ ಬರೆದಿದ್ದಾರೆ, ಅದು ಹೇಳಿದ್ರೆ ಏನು ತಪ್ಪಾಗ್ತೈತಾ ಅಂತ ಅವ್ರು ಹೇಳಿರೋದು ಹೇಳ್ಬೋದಲ್ಲ. ಪೊಲೀಸ್ ಇದರಲ್ಲಿ ಅಲ್ಲ, ಪೊಲೀಸ್ ಎಫ್ ಐ ಆರ್ ಅಲ್ಲಿದೆ, ಪೊಲೀಸ್ ಎಫ್ ಐ ಆರ್ ಅಲ್ಲಿದೆ, ಹೇಳ್ಬೋದಾ? ಹಾ ನೋಡಿ, ಅವರು ಪೊಲೀಸ್ ಎಫ್ ಐ ಆರ್ ಅಲ್ಲಿ ಕಂಪನಿಯ ಪಿ ಯು ವಿಭಾಗದ ಎರಡು ಶೌಚಾಲಯ ಗೋಡೆಗಳ ಮೇಲೆ ಒಂದರಲ್ಲಿ ಪಾಕಿಸ್ತಾನ ಜಿ ಕನ್ನಡಿಗರು ಸೂಳೆ ಮಕ್ಕಳು, ಜಿ ಕನ್ನಡಿಗರು ಸೂಳೆ ಮಕ್ಕಳು ಎಂದು, ಇನ್ನೊಂದು ಶೌಚಾಲಯದ ಮೇಲೆ ಪಾಕಿಸ್ತಾನಕ್ಕೆ ಜಯವಾಗಲಿ ಎಂದು ಬರೆದಿರುವುದನ್ನ ಆ ಕಂಪನಿಯವರು ಐಡೆಂಟಿಫೈ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ಇದು ನಮ್ಗೆ ಅರ್ಥ ಆಗದೆ ಇರುವಂಥದ್ದು. ನಾವು ಎಲ್ಲಿಗೆ ತಲುಪ್ಬಿಟ್ಟಿದ್ದೀರಿ, ಎಲ್ಲಿಗೆ ತಲುಪ್ಬಿಟ್ಟಿದ್ದೀರಿ ನಾವು?
ಈಗ
ಈ ತರ ಬರ್ತಾ ಇದ್ರೆ ಒಂದಲ್ಲ ಒಂದು ಇಲ್ಲಿ ವಿಧಾನಸೌಧದ ಮುಂದೆ ಪಾಕಿಸ್ತಾನ ಜಿಂದಾಬಾದ್ ಆಯ್ತು, ಒಳಗಡೆ ಹಾ ಈಗ ಕಾರ್ಖಾನೆಗಳಲ್ಲಿ ಕಾರ್ಖಾನೆಗಳಲ್ಲಿ ಅದು ಪ್ರತಿಷ್ಠಿತ ಕಾರ್ಖಾನೆ, ಜಪಾನ್ ಕ ಕಂಪನಿಯ ಸಹಯೋಗದಲ್ಲಿರುವಂತ ಸುಮಾರು ಹತ್ತು ಸಾವಿರ ಜನ ಕೆಲಸ ಮಾಡುವಂತ ಹತ್ತು ಸಾವಿರ ಜನ ಕೆಲಸ ಮಾಡ್ತಾರಲ್ಲಿ ಅಂತ ಕಂಪನಿಯಲ್ಲಿ ಬರೆದಿರೋದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಸರ್ಕಾರ ಏನು ಕ್ರಮ ತೆಗೆದುಕೊಂಡಿಲ್ಲ, ಸುದ್ದಿನ ಮುಚ್ಚಾಕ್ಬೇಕು ಅನ್ನೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಆದ್ರೆ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾನ ಇರುತ್ತಾ ಅಂತ ಜನ ಕೇಳ್ತಾರೆ. ಈ ತರದ ಕಿಡಿಗೇಡಿಗಳನ್ನ ಸರಿಯಾಗಿ ಏನಾನ ಒಂದು ಗುಂಡೇಟೆ ಏನಾನ ಹಾಕಿದ್ರೇನೆ ಇವ್ರಿಗೆ ಬುದ್ಧಿ ಬರೋದು. ಒಬ್ಬರಿಗೆ ಏನಾನ ಸರಿಯಾಗಿ ಬುದ್ಧಿ ಬಂದ್ರೆ ಎಲ್ಲರೂ ಹಂಗಿದ್ದಾರೆ ಅಂತ ನಾನು ಹೇಳಲ್ಲ. ಈ ತರ ಕಿಡಿಗೇಡಿಗಳು ಕೆಲವರು ಮಾಡೋದ್ರಿಂದ ಇಡೀ ಆ ಸಮಾಜಕ್ಕೂ ಕೆಟ್ಟ ಹೆಸರು ಬರ್ತಾ ಇದೆ, ನಮ್ಮ ನಾಡಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಇದು ಈ ಘಟನೆ ನಿಜಕ್ಕೂ ನಮ್ಮೆಲ್ಲರೂ ಕೂಡ ತಲೆ ತಗ್ಗಿಸುವಂತ ಘಟನೆ. ಇದ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ತೆಗೆದುಕೊಂಡಿದೆ? ಏನು ಕ್ರಮ ತೆಗೆ ಪೊಲೀಸ್ ಘಟನೆ ಆದ್ಮೇಲೆ ಏನು ಕ್ರಮನೇ ಆಗಿಲ್ಲ, ಇನ್ನು ಯಾರನ್ನೂ ಬಂಧಿಸಿಲ್ಲ. ಯಾರು ಮಾಡಿದಾರೆ? ಯಾಕಂದ್ರೆ ಎಂಟೈರ್ ಆ ಕಂಪನಿ ಅದೆಲ್ಲ ಇಂಟರ್ನ್ಯಾಷನಲ್ ಕಂಪನಿ, ಕ್ಷಣ ಕ್ಷಣದಲ್ಲೂ C C T V camera ಇದೆ. ಹಾ C C T V camera, entire factory C C T V camera ಇದೆ. ಒಂದೇ ಮನ್ಸು ಮಾಡಿದ್ರೆ ಸರ್ಕಾರ ಒಂದು ಸೆಕೆಂಡ್ ಅಲ್ಲಿ ಹಿಡಿಬೋದು. ಇಂಥ ಒಂದು ವ್ಯವಸ್ಥೆ ಇದ್ರೂ ಕೂಡ ಸರ್ಕಾರ ಇಂಥದ್ದು ಆಗ್ತಾ ಇದ್ರೆ, ಪದೇ ಪದೇ ಘಟನೆ ಆಗ್ತಾ ಇದ್ರೆ, ಸರ್ಕಾರ ಮೌನವಾಗಿ ಕೂತಿದ್ರೆ ಈ ಸರ್ಕಾರ ಯಾರ ಪರ ಅಂತ ಹೇಳ್ಬೇಕು ನಾವು? ಯಾರ ಪರ ಈ ಸರ್ಕಾರ?